ಪಕ್ಷದ ಕಾರ್ಯಕರ್ತರು ಪಕ್ಷದ ಜೀವಾಳು. ಎಲ್ಲಾ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ವಿಶ್ವದಲ್ಲಿ ಬಿಜೆಪಿ ಪಕ್ಷವು ಬಲಿಷ್ಠ ಪಕ್ಷವಾಗಿ ಬೆಳೆದಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಹೆಚ್ ಪಾಟೀಲ್ ಹೇಳಿದರು. ಪಟ್ಟಣದ ಅಂಜನಾದ್ರಿ ಕಾರ್ಯಾಲಯದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಮ್ಮಿಕೊಂಡಿದ್ದ ವಿಕಸಿತ ಭಾರತದ ಅಮೃತ ಕಾಲ ಸೇವೆ, ಸುಶಾಸನ, ಬಡವರ ಕಲ್ಯಾಣದ ಮೋದಿ ಸರ್ಕಾರವು 11 ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ವಿಕಸಿತ ಭಾರತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಜನನಾಯಕರಾಗಿದ್ದಾರೆ. ಮೋದಿಜಿಯವರು ದೇಶದ ಬದ್ಧತೆಗಾಗಿ ಶ್ರಮಿಸುತ್ತಿದ್ದಾರೆ ಎಂದರು. ವಿಶೇಷ ಭಾಷಣಕಾರ ಸೋಮನಾಥ್ ಕುಲಕರ್ಣಿ ಮಾತನಾಡಿ, ಬಿಜೆಪಿ ಪಕ್ಷವು ಎಷ್ಟೊಂದು ಬಲಿಷ್ಠವಾಗಿ ಬೆಳೆದಿದ್ದು ಸಾಧಿಸಿದ್ದು ಕಾರ್ಯಕರ್ತರಿಂದ. ಶ್ಯಾಮಪ್ರಸಾದ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರು ಯಾವ ಅಧಿಕಾರ ಆಸೆಗಾಗಿ ಮಾಡಿದವರಲ್ಲ. ರಾಷ್ಟ್ರೀಯ ಚಿಂತನೆಗೆ ಭವ್ಯ ಭಾರತವನ್ನ ಹೇಗೆ ನಿರ್ಮಿಸಬೇಕೆಂಬ ಪರಿಕಲ್ಪನೆಯೊಂದಿಗೆ ತತ್ವ ಸಿದ್ಧಾಂತದ ಮೇಲೆ ಅವರು ಸಕ್ರಿಯವಾಗಿ ನಿಸ್ವಾರ್ಥ ಸೇವೆ ಮಾಡಿದ ಮಹಾನ್ ನಾಯಕರ ಪರಿಶ್ರಮದ ತ್ಯಾಗದಿಂದ ಬಿಜೆಪಿ ಪಕ್ಷವು ಬಲಿಷ್ಠಗೊಂಡಿದೆ ಎಂದರು. ಬಿಜೆಪಿ ಪಕ್ಷದ ಜಿಲ್ಲಾ ಸಂಚಾಲಕ ಶ್ರೀಧರ್ ಕೆಸರಟ್ಟಿ, ಯುವ ಮೋರ್ಚಾ ಘಟಕದ ತಾಲೂಕು ಅಧ್ಯಕ್ಷ ಉಮೇಶ್ ಯಾದವ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆ ಮಹೇಶ್ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷ ಮಹಾಂತೇಶ್ ಬಾದಾಮಿ ಕೂಡ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲ್ಲಬಾವಿ, ಮಹಿಳಾ ಘಟಕದ ಜಿಲ್ಲಾ ಪದಾಧಿಕಾರಿ ಶೈಲಜಾ ಬಾಗಲಿ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಪರಿಮಳಾ ಶೆಟ್ಟರ್, ಜಯತೀರ್ಥರಾವ್ ಆಚಾರ್ಯ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಭಾರತೀಯ ಜನತಾ ಪಕ್ಷದ ಹಿರಿಯರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ನಕಲಿ ಮಾಡ್ತಾ ಇದ್ರು, ಏ ನಿಮ್ದು ಯಾವಾಗ ಅಧಿಕಾರಕ್ಕೆ ಬರ್ತಾರೆ, ಸುಳ್ಳು ಯಾಕೆ ಅಡ್ಡಾಡ್ತೀರಿ ನೀವು ಅದ್ರಾಗ ಅಂತ. ಆದರೆ ಅಂಥ ಪಕ್ಷ ಕಾರ್ಯಕರ್ತರ ಶ್ರಮದ ಪ್ರತಿಫಲವಾಗಿ ಇಂದು ಇಡೀ ವಿಶ್ವದಲ್ಲೇ ಅತ್ಯಂತ ರಾಜಕೀಯ ಬಲಿಷ್ಠ ಪಕ್ಷ ಯಾವುದಾದ್ರಿದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಈ ಕಾರ್ಯಕರ್ತ ಬಂಧುಗಳು ಸಲ್ತದೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ಮೋದಿಜಿಯವರ ಕಾಲಘಟ್ಟದಲ್ಲಿ ಸುಶಾಸನದ ಬಗ್ಗೆ ಇರ್ಬೋದು, ಬೇರೆ ಬೇರೆಯವರ ಅನೇಕ ಯೋಜನೆಗಳ ಬಗ್ಗೆ ತಾವೆಲ್ಲರೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಉಕ್ತಿಯನ್ನು ಈ ದೇಶಕ್ಕೆ ಕೊಡೋದ್ರ ಮೂಲಕ ಎಲ್ಲರೂ ಒಂದಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಅವ್ರ ಯೋಜನೆಗಳ ಬಗ್ಗೆ ತಮ್ಗೆ ಗೊತ್ತಿದೆ. ಆದರೆ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಗೊತ್ತಿರಬೇಕಾಗಿರ್ತಕ್ಕಂಥದ್ದು, ಗೊತ್ತಿರ್ತಕ್ಕಂಥ ವಿಚಾರ ಈ ದೇಶದ ಭದ್ರತೆ ಮತ್ತು ಸುಭದ್ರತೆ. ಇದ್ರ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಯಾವ ರೀತಿ ಇದ್ದೇವೆ ಅಂತಕ್ಕಂಥದ್ದು. ಚುನಾವಣೆ ಬಂದರೆ ಬಹುಶಃ ನಮ್ಮೆಲ್ಲರೂ ಕೂಡ ದೇಶ ನೆನಪಾಗ್ತದೆ. ಆದರೆ ದೇಶದ ಮೇಲೆ ಅನೇಕ ರೀತಿ ಪರಿಣಾಮಗಳಾಗಿರ್ತಕ್ಕಂಥ ಮತ್ತು ಅಲ್ಲಿ ನಮ್ಮೆಲ್ಲರೂ ಕೂಡ ಏನು ಬಾಂಬ್ ದಾಳಿ ಇರ್ಬೋದು ಅಥವಾ ಗುಂಡಿನ ದಾಳಿ ಇರ್ಬೋದು, ಬೇರೆ ಬೇರೆ ರೀತಿಯೊಳಗಡೆ ದಾಳಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡದೆ ಓಟಿಗೋಸ್ಕರ ಸುಮ್ಮನೆ ಇರ್ತಕ್ಕಂಥದ್ದನ್ನು ಹಿಂದಿನ ಸರ್ಕಾರದಲ್ಲಿ ನಾವು ನೋಡಿದ್ದೇವೆ. ಆದರೆ ನಾವು ಯಾರು ಕೂಡ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಕೇಳಿರಲಿಲ್ಲ. ನಾವ್ಯಾರು ಕೂಡ ಏನು ಅನಿರೀಕ್ಷಿತವಾಗಿ ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದನ್ನು ನಾವು ಕೇಳಿರಲಿಲ್ಲ. ಆದರೆ ಯಾವಾಗ ಯಾವಾಗ ನಮ್ಮ ಸೈನಿಕರ ಮೇಲೆ ದಾಳಿ ಆಗ್ತದೋ ಅಥವಾ ಈ
ಸಂಗತಿ ಏನು ಅಂದ್ರೆ, ಭಾರತೀಯ ಜನತಾ ಪಕ್ಷ ಇಷ್ಟು ಪರಮಶ್ರೇಷ್ಠ ಸಂಘಟನೆಯಾಗಿದ್ದು ಒಬ್ಬ ಸಾಮಾನ್ಯ ಸಾದಾ ಸೀದಾ ಕಾರ್ಯಕರ್ತನ ಪರಿಶ್ರಮದ ಬಲದಿಂದ. ನಾವೀಗ ತಾನೇ ನೇತೃತ್ವ ವಹಿಸಿರ್ತಕ್ಕಂಥ ಸನ್ಮಾನ್ಯ ಶಾಸಕರು ಮತ್ತೆ ಎಲ್ಲರೂ ಸೇರಿ ಭಾರತ ಮಾತೆಗೆ ಪುಷ್ಪವನ್ನ ಸಮರ್ಪಿಸುವ ಸಮಯದಲ್ಲಿ ಸನ್ಮಾನ್ಯ ಶ್ರೀ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರಿಗೂ ಮತ್ತು ದೀನ್ ದಯಾಳ್ ಉಪಾಧ್ಯಾಯರಿಗೂ ನಾವು ಪುಷ್ಪವನ್ನ ಸಮರ್ಪಣೆ ಮಾಡಿದ್ವಿ. ಅವರು ಈ ದೇಶದ ನೇತೃತ್ವವನ್ನು ವಹಿಸಿ ರಾಜಕೀಯ ನಾಯಕರಾಗಿ ಯಾವುದೇ ಅಧಿಕಾರವನ್ನು ಅನುಭವಿಸಲಿಲ್ಲ. ಅವರಿಗಿದ್ದ ಬುದ್ಧಿಮತ್ತೆ, ಅವರಿಗಿದ್ದ ಜ್ಞಾನ, ಅವರಿಗಿದ್ದಂಥ ಪರಮಶ್ರೇಷ್ಠವಾದಂತಹ ಹೆಸರಿನಲ್ಲಿ ಅವರು ಯಾವುದೋ ಅಧಿಕಾರಕ್ಕೆ ಆಸೆಗೆ ಬೀಳಬಹುದಾಗಿತ್ತು. ಆದರೆ ಅವರು ಆ ಯಾವ ಅಧಿಕಾರದ ಆಸೆಗಳು ಅಂದು ಇದ್ದಂಥ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ನೆಹರು ಸಂಪುಟದ ಎಲ್ಲ ಮಹನೀಯರಿಗೂ ಸಹಿತ ಈ ಎರಡು ಮಹನೀಯರ ಹೆಸರು ಚಿರಪರಿಚಿತವಾಗಿತ್ತು. ಅವರಿಗೆ ಬೇಕಿರುವ ಅಧಿಕಾರವನ್ನು ಅವರು ಹೇಳಿದರೆ ಕೇಳಿದಂತೆ, ಅವ್ರು ಹೇಳಿದಂತೆ ಕೇಳಿದ್ರೆ ಕೊಡಬಹುದಾಗಿತ್ತು. ಆದರೆ ಆ ಯಾವ ಅಧಿಕಾರದ ಆಶೆಗೂ ಬಲಿಯಾಗದೆ ತತ್ವ ಸಿದ್ಧಾಂತಕ್ಕಾಗಿ, ರಾಷ್ಟ್ರೀಯ ಚಿಂತನೆಗಾಗಿ, ಈ ದೇಶದ ಭವಿಷ್ಯದ ಕನಸು ಹೇಗಿರಬೇಕು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.